ಕಾಡು ಜಕ್ಕಸಂದ್ರದ ವಿದ್ಯಾರ್ಥಿಯಾದ ನಾನು ಶಪಥ ಮಾಡುವುದೇನೆಂದರೆ, ನಾನು ಪರಿಸರವನ್ನು ಸಂರಕ್ಷಿಸುತ್ತೇನೆ. ಗಿಡವನ್ನು ಕಾಪಾಡಿ ಬೆಳೆಸುತ್ತೇನೆ. ಇರುವ ಮರವನ್ನು ಕಡಿಯದಂತೆ, ಹಾಳಾಗದಂತೆ ಕಾಪಾಡುತ್ತೇನೆ. ನಾನು ಪ್ಲಾಸ್ಟಿಕ್ ಅನ್ನು ಮಿತವಾಗಿ ಬಳಸಲು ಪ್ರಯತ್ನಿಸುತ್ತೇನೆ. ಪ್ಲಾಸ್ಟಿಕ್ ಅನ್ನು ಎಲ್ಲೆಂದೆಲ್ಲಿ ಎಸೆಯುವುದಿಲ್ಲ. ಇದರ ಹಾನಿಯ ಬಗ್ಗೆ ನನ್ನ ಮನೆಯಲ್ಲಿ, ನನ್ನ ಗ್ರಾಮದಲ್ಲಿ ಅರಿವು ಮೂಡಿಸುತ್ತೇನೆ. ನನ್ನ ಶಾಲೆಯನ್ನು ಪ್ಲಾಸ್ಟಿಕ್ ಮುಕ್ತ ಶಾಲೆಯಾಗಿ ಮಾಡುವುದಕ್ಕಾಗಿ ಶ್ರಮಿಸುತ್ತೇನೆ. ತ್ಯಾಜ್ಯ ವಸ್ತುಗಳನ್ನು ನನ್ನ ಶಾಲೆಯ ಪಕ್ಕದಲ್ಲಿರುವ ಹಾಗೂ ಗ್ರಾಮದಲ್ಲಿರುವ ಕೆರೆಗಳಿಗೆ ಹಾಕದಂತೆ ನೋಡಿಕೊಳ್ಳುತ್ತೇನೆ. ನನ್ನ ಕೆರೆಯನ್ನು ಪ್ಲಾಸ್ಟಿಕ್ ಮುಕ್ತ ಕೆರೆಯನ್ನಾಗಿಸಿ ಮಾಡಲು ಪ್ರಯತ್ನಿಸುತ್ತೇನೆ. ಪ್ರಾಣಿ ಪಕ್ಷಿಗಳು ಮತ್ತು ಜಲಚರ ಜೀವಿಗಳನ್ನು ರಕ್ಷಿಸಲು ಪ್ರಯತ್ನ ಮಾಡುತ್ತೇನೆ ಎಂದು ನನ್ನ ಮುಖ್ಯ ಗುರುಗಳು ಹಾಗೂ ಗುರುಗಳ ಸಮ್ಮುಖದಲ್ಲಿ ಪ್ರಮಾಣ ಮಾಡುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಬೇಕು ಇಲ್ಲಿ ರೆಡ್ ಬರೋವರೆಗೂ ಆಗೋದಿಲ್ಲ. ಹಾಂ, ಸರಿ ಅಲ್ಲ.
ಇಂದು ನಮ್ಮ ಶಾಲೆಯಲ್ಲಿ ವಿಶ್ವ ಪರಿಸರ ದಿನಾಚರಣೆಯಂದು ನಾವು ತೆಂಗಿನ ಗರಿಗಳ ಪರಕೆಯನ್ನು ಮಾಡುತ್ತಿದ್ದೇವೆ. ಇವುಗಳನ್ನು ಒಂದು ವರ್ಷ ಕಾಲ ಸ್ವಚ್ಛಗೊಳಿಸಲು ಉಪಯೋಗಿಸುತ್ತೇವೆ.
ವಿಶ್ವ ಪರಿಸರ ದಿನಾಚರಣೆಯ ಪ್ರಯುಕ್ತ ಹಳೆ ಬಟ್ಟೆಯನ್ನು ಉಪಯೋಗಿಸಿಕೊಂಡು ಮಾಪ್ ತಯಾರಿಸುತ್ತಿದ್ದೇವೆ. ಇದನ್ನು ವರ್ಷವಿಡೀ ಶಾಲೆಯನ್ನು ಸ್ವಚ್ಛಗೊಳಿಸಲು ಉಪಯೋಗಿಸುತ್ತೇವೆ.
ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಹಿಂದಿನ ತರಗತಿಯಲ್ಲಿ ಉಳಿದ, ಅಂದರೆ ಹಿಂದಿನ ತರಗತಿಯಲ್ಲಿ ನೋಟ್ಸ್ಗಳಲ್ಲಿ ಉಳಿದ ಹಾಳೆಗಳನ್ನು ತೆಗೆದುಕೊಂಡು ಶಾಲೆಗೆ ದಿನಾಚರಿ ಅಂದರೆ ಡೈರಿಗಳನ್ನು ಮಾಡಿಕೊಂಡಿದ್ದೇವೆ.
ಇಂದು ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ನಾವು ನಮ್ಮ ಮನೆಯಲ್ಲಿ ಬೇಡದಿರುವ ಉಪಯುಕ್ತವಿಲ್ಲದ ಬಟ್ಟೆಗಳಲ್ಲಿ ಶಾಲೆಯಲ್ಲಿ ಬೋರ್ಡ್ ಅಂಟಿಸುವ ಡಸ್ಟರ್ಗಳನ್ನು ಮಾಡಿದ್ದೇವೆ. ಇದನ್ನು ನಾವು ವರ್ಷವಿಡೀ ಉಪಯೋಗಿಸುತ್ತೇವೆ. ಕಸದಿಂದ ಉಪಯುಕ್ತ ವಸ್ತುವನ್ನಾಗಿ ಮಾಡಿ ಪರಿಸರ ಸಂರಕ್ಷಣೆಯಲ್ಲಿ ಇದು ನಮ್ಮ ಪುಟ್ಟ ಕೊಡುಗೆಯಾಗಿದೆ. ಧನ್ಯವಾದಗಳು.
ಕಡ್ಡಿಗಳನ್ನು ಜೋಡಿಸಿ ಪೊರಕೆ ಮಾಡಿದ್ದೇವೆ. ಇದನ್ನು ತರಗತಿ ಕೋಣೆಗೆ ಗುಡಿಸಲು ಬಳಸುತ್ತೇವೆ.
ಒಂದ್ ನಿಮಿಷ, ಎಲ್ಲರೂ ಮೇಲಿಟ್ಕೊಳ್ರಿ.
ಇಂದು ನಮ್ಮ ಶಾಲೆಯಲ್ಲಿ ವಿಶ್ವ ಪರಿಸರ ದಿನಾಚರಣೆಯಂದು ನಾವು ತೆಂಗಿನ ಗರಿಗಳ ಪರಕೆಯನ್ನು ಮಾಡುತ್ತಿದ್ದೇವೆ. ಇವನ್ನು ಒಂದು ನಾವು ಕರಿ ಕೊಡ್ರಲ್ಲ.
ಆಫ್ ಮಾಡ್ರಿ, ಹೋಗ್ಲಿ, ಕ್ಲೋಸ್ ಮಾಡ್ರಿ ಅದನ್ನ.
ನಿಮ್ಗೆ ಹೇಳದ.
ಏ.
ಸರ್ಕಾರಿ ಪ್ರೌಢಶಾಲೆ ಕಾಡು ಜಕ್ಕಸಂದ್ರದಲ್ಲಿ ಇಂದು ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ನಮ್ಮ ಶಾಲೆಯಲ್ಲಿ ವಿವಿಧ ರೀತಿಯ ಚಟುವಟಿಕೆಗಳನ್ನು ಹಮ್ಮಿಕೊಂಡಿದ್ದೇವೆ. ಅದರಲ್ಲಿ ಕಸದಿಂದ ರಸ. ನಾವು ಪ್ಲಾಸ್ಟಿಕ್ಗಳನ್ನು ಬಿಸಾಡದೆ ಅದರಿಂದ ಪಾಟ್ಗಳನ್ನು ತಯಾರಿಸಿ ಹೂಕುಂಡಗಳನ್ನು ತಯಾರಿಸಿದ್ದೇವೆ. ತೆಂಗಿನ ಗರಿಗಳನ್ನು ತೆಗೆದುಕೊಂಡು ಅದರಲ್ಲಿ ಪೊರಕೆಗಳನ್ನು ತಯಾರಿಸಿದ್ದೇವೆ. ಇದು ವರ್ಷವಿಡೀ ಶಾಲೆಯ ಆವರಣವನ್ನು ಗುಡಿಸಲು ಉಪಯುಕ್ತವಾಗುತ್ತದೆ. ಈ ಪೊರಕೆಯನ್ನು ನಾವು ನಮ್ಮ ಶಾಲೆಯಲ್ಲಿರುವ ತರಗತಿಗಳನ್ನು ಗುಡಿಸಲು ಬಳಸುತ್ತೇವೆ. ಮನೆಯಲ್ಲಿರುವ ಹಳೆಯ ಬಟ್ಟೆಗಳನ್ನು ತೆಗೆದುಕೊಂಡು ಶಾಲೆಯ ತರಗತಿಗಳನ್ನು ಒರೆಸಲು ನಾವು ಮಾಪನ್ನು ತಯಾರಿಸಿದ್ದೇವೆ.
ಅದೇ ರೀತಿ ನಮ್ಮ ಬೋರ್ಡ್ಗಳನ್ನು ಒರೆಸಲು ಹಳೆಯ ಬಟ್ಟೆಗಳನ್ನು ತೆಗೆದುಕೊಂಡು ಡಸ್ಟರ್ಗಳನ್ನು ತಯಾರಿಸಿದ್ದೇವೆ. ನಮ್ಮ ಇಂದಿನ ತರಗತಿಯಲ್ಲಿ ಉಳಿದ ನೋಟ್ ಪುಸ್ತಕದಲ್ಲಿರುವ ಹಾಳೆಗಳನ್ನು ತೆಗೆದುಕೊಂಡು ಬುಕ್ಲೆಟ್ಗಳನ್ನು ತಯಾರಿಸಿದ್ದೇವೆ.
ನಮ್ಮ ಮನೆಯಲ್ಲಿದ್ದ ವೇಸ್ಟ್ ಬಾಟಲನ್ನು ಬಳಸಿಕೊಂಡು ನಾನು ಪೆನ್ ಪಾಟನ್ನು ಮಾಡಿದ್ದೇನೆ.
ಧನ್ಯವಾದಗಳು. ಬರ್ತಾ ಇದೆಯಾ?
ಅಬ್ಬ ಇವಾಗ ಮಸ್ತ್.
ಏಳುವರೆ ಅಂದಮೇಲೆ ಬುಟ್ಟೆ ಬಿಡ್ತದೆ.
ಈ ಕಡೆಯಿಂದ ಬರೋ, ಆ ಕಡೆಯಿಂದ ಹೆಂಗ ಹಿಂಗ್ತಾನೆ.
ವಿಶ್ವ ಪರಿಸರ ದಿನಾಚರಣೆಯ ಪ್ರಯುಕ್ತವಾಗಿ ನಮ್ಮ ಶಾಲೆಯಲ್ಲಿ ಪ್ಲಾಸ್ಟಿಕ್ಕನ್ನು ಬಿಸಾಡುವ ಬದಲಾಗಿ ಒಂದೊಂದು ಪ್ಲಾಸ್ಟಿಕ್ ಪಾಟ್ಗಳನ್ನು ತಯಾರಿಸಿ ಅದರಲ್ಲಿ ಒಂದೊಂದು ರೀತಿಯ ಗಿಡಗಳನ್ನು ನೆಟ್ಟಿದ್ದೇವೆ.
ಒಂದು ಫೋಟೋ ಹೊಡ್ಕೊಳ್ರ ಸಾಕು.
ಹಾಕು ಅಷ್ಟು ಹಾಕು, ಸುತ್ತಲೂ ಅದು ಇದು ಮಾಡಿ.
ಇದೇನಿಲ್ಲ. ಯಾವ್ದು ಸತ್ತೆ ಇಲ್ಲಿ ಯಾವ್ದು ಇದ್ದಿದ್ದು ಮೇಡಮ್?
ಆ ಕಡೆ ಮೊದಲು.